ಇವತ್ತು ಇಲ್ಲಿ ನಡೀತಾರೆ ಕೇವಲ ಹದಿನಾಲ್ಕು ಸೈಟ್ಗಳು ಮಾತ್ರ ಸರ್. ಆದ್ರೆ ಮುಡಾದಲ್ಲಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಸಾಕಷ್ಟು.
ಅಲ್ಲ, ಈಗ ಯಾವುದಕ್ಕೆ ಅಲ್ಲಿ ಒಂದರಲ್ಲಿ ಒಂದರಿಂದ ಗೊತ್ತಾದ ಮೇಲೆ ಯಾವುದು ಸತ್ಯ ಯಾವುದು ಸರಿ ಇಲ್ಲ ಅಂತ ಗೊತ್ತಾಗುತ್ತಲ್ಲ.
ಇಂಡಿಯನ್ ಟಿವಿ
ಹಾ ಸರ್,
ಈಗ ಒಂದರಲ್ಲಿ ಇಡೀ ಪಾತ್ರೆಯಲ್ಲಿ ಅನ್ನ ಬೆಂದಿದೆ ಅಂತ ಎಲ್ಲ ಅಗಳನ್ನು ತೆಗೆದು ಮುಟ್ಟಿ ನೋಡೋದಿಲ್ಲ, ಒಂದು ಅಗಳು ಬೆಂದಿದೆ ಅಂತ ಗೊತ್ತಾಗುತ್ತೆ. ಅದೇ ರೀತಿ ಈ ಪ್ರಕರಣದಲ್ಲಿ ಗೊತ್ತಾದರೆ ಮಾಡಿರೋ ಎಲ್ಲ ಪ್ರಕರಣಗಳು ಸರಿ ಇದೆಯಾ ಸರಿ ಇಲ್ಲ ಅಂತ ಗೊತ್ತಾಗುತ್ತಲ್ಲ. ಸೊ then will government
ಅಂದ್ರೆ
ಯಾಕಂದ್ರೆ ಸಾಕಷ್ಟು ನಿಮ್ಮ ಮೇಲೆ ಗಂಭೀರ ಆರೋಪ ಇದೆ ಸರ್. ಯಾಕಂದ್ರೆ ಫಿಫ್ಟಿ ಫಿಫ್ಟಿ ಅನುಪಾತ
ನಿಮ್ ಪ್ರಕಾರ ಸರಿ ಇದೆ ಅಂತ ಅನಿಸ್ತಿದೆಯಾ ಸರ್ ಇದು?
ಇದು ಅದೇ ನಾವು ಈಗ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ.
ನಿಮ್ ನಿಮ್ ಪ್ರಕಾರ
It is under judicial scrutiny, it is with investigation.
fifty fifty ಯಾವಾಗ ಬಂತು sir? sir ಯಾವಾಗ ಸ್ಟಾರ್ಟ್ ಆಯ್ತು ಫಿಫ್ಟಿ ಫಿಫ್ಟಿ ಮುಡಾದಲ್ಲಿ? ಯಾವಾಗ ಸ್ಟಾರ್ಟ್ ಆಗಿದೆ sir fifty fifty?
ಮೂಡದಲ್ಲಿ
Fifty fifty ಯಾವಾಗ ಸ್ಟಾರ್ಟ್ ಆಯ್ತು ಅಂತ ನಿಮ್ಮ ಪೀರಿಯಡ್ ಸ್ಟಾರ್ಟ್ ಆಯ್ತು ಅಂತ ಹೇಳ್ತಾರೆ ಕೆಲವರು, ಮುಂಚೆನೆ ಇತ್ತು ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಈಗ ದಯವಿಟ್ಟು ನಿಮಗೆ ನೋಡಿ, all proceedings are public document.
ಕ್ಲಾರಿಟಿ ಅಷ್ಟೇ. I agree. ಅಲ್ಲಲ್ಲ, ಹಾಂ,
ದಯವಿಟ್ಟು ಹೋಗಿ ನಾನು ಇದ್ದಾಗಲೂ ತಗೊಳ್ಳಿ, ನಾನು ಹಿಂದೆ ಇರುವಾಗಲೂ ತಗೊಳ್ಳಿ, ಅಲ್ಲಿ ಗೊತ್ತಾಗುತ್ತೆ ನಾನೇ ಮಾಡಿದ್ದು, ನಾ ಹಿಂದೆ ಇತ್ತ ಇಲ್ಲ
ಸತೀಶ ಅಲ್ಲಲ್ಲ, ಅದಕ್ಕೇನೆ ಸರ್, ಈಗ ನಿಮ್ಮ ನಿಮ್ ಮುಂಚೆನೆ ಇತ್ತ ಗೊಂದಲ ಇತ್ತು, ನಿಮ್ ಪೀರಿಯಡ್ ಅಲ್ಲಿ ಸ್ಟಾರ್ಟ್ ಆಯ್ತು ಅಂತ ಹೇಳ್ತಾ ಇದ್ದಾರೆ.
ಅದೇ ಅದೇ ಸರ್, ಒಂಚೂರು ಎಲ್ರಿಗೂ ಸ್ವಲ್ಪ ಗೊಂದಲ ಇತ್ತು ಸರ್, ಅದಕ್ಕೆ ನಿಮ್ ಪೀರಿಯಡ್ ಶುರು ಆಯ್ತು ಅಂತ ಕೆಲವರು ಹೇಳ್ತಾರೆ.
ಅದು ಟೂ ಟೂ ತೌಸಂಡ್ ಸಿಕ್ಸ್ಟೀನ್ ಅಂತಾರೆ ಒಬ್ರು, ಅದಕ್ಕೆ
ಅದಕ್ಕೆ
ಅಲ್ಲ. ಅಲ್ಲ, ತಮ್ಮ ಹತ್ರ ನಿಮ್ಮ ಹತ್ರನೇ ಪಟ್ಟಿ ಇದೆ, ನೀವೇ ಸುಮಾರು ಪಟ್ಟಿ ಎಲ್ಲ ಸರ್ಕ್ಯುಲೇಟ್ ಮಾಡ್ತಿದ್ದೀರಾ, ಅದರಲ್ಲೇ ಗೊತ್ತಿದೆ ಯಾರು ಯಾವಾಗ ಕೊಟ್ಟಿದ್ದಾರೆ, ಹಿಂದೆ ಯಾವಾಗ ಎಷ್ಟು ಜನ ಕೊಟ್ಟಿದ್ದಾರೆ, ಎಲ್ಲ ನಿಮ್ಮ ಹತ್ರನೇ ಮಾಹಿತಿ ಇದೆ.
ಕ್ಲಾರಿಟಿ ಅಷ್ಟೇ. ಇಲ್ಲ, ನಮ್ಮ ಹತ್ರ ಇಲ್ಲ, ಅದು ಸರ್ಟಿಫೈಡ್ ಅಲ್ವಲ್ಲ ಸರ್, ಅದು ಸರ್ಟಿಫೈಡ್ ಪಟ್ಟಿ ಅಲ್ಲ ಅಲ್ಲ ಸರ್ಟಿಫೈಡ್
Why you want from my mouth?
ಅಲ್ಲ. ಕೆಲವರು ಒಂಬತ್ತು ಸಾವಿರ, ಒಬ್ರು ಆರು ಸಾವಿರ, ಒಬ್ರು ಐದು ಸಾವಿರ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಕೆಲವರು ಹೇಳಿದ್ರು ಸರ್. ಹಾ,
ಅದಕ್ಕೆ just want clarity on this, whether how many sites ಇದು. It's it was from two thousand nine or fifteen or twenty one start ಆಗಿದ್ದು ಫಿಫ್ಟಿ ಫಿಫ್ಟಿ.
ಏನು
ಯಾವಾಗಿಂದ ಶುರು ಆಗಿದೆ ಸರ್ ಈ ಫಿಫ್ಟಿ ಫಿಫ್ಟಿ?
ಒಬ್ರು ಎಂಟು ಸಾವಿರ ಸೈಟು, ಒಬ್ರು ಐದು ಸಾವಿರ ಸೈಟು, ಒಬ್ರು ಮೂರು ಸಾವಿರ ಇಷ್ಟೇ.
ನಿಮ್ಮ ಕಾಲದ ಅವಧಿಯಲ್ಲ ಅಥವಾ ಅದರಿಂದ ಹಿಂದೆನೂ ಇತ್ತಾ ಹೇಗೆ ಅಂತ?
ಹಿಂದೆನೂ ಕೊಟ್ಕೊಂಡು ಬಂದಿದ್ದಾರೆ.
ಓಕೆ
ನಾನೇನು ಇದು ಹೊಸದಾಗಿ ಹೊಸ ನಿಯಮ ಏನು ಇನ್ವೆಂಟ್ ಮಾಡಿಲ್ಲ, ಹಿಂದೆನೂ ಇತ್ತು. ಅದ್ರ ಹಿಂದೆ ವಿವಿಧ ನಮ್ಮ ಸಂದರ್ಭದಲ್ಲಿ ಏನೇನು ನ್ಯಾಯಾಲಯ ಪ್ರಕರಣಗಳಿತ್ತು, ಏನು ನ್ಯಾಯಾಲಯ ಅಬ್ಸರ್ವೇಷನ್ ಇತ್ತು, ಅದ್ರ ಬೇಸಿಸ್ ಮೇಲೆ ನಾವು ಏನೋ ಆ್ಯಕ್ಟ್ ಮಾಡಬೇಕಾದ ಅನಿವಾರ್ಯತೆ ಇರುತ್ತೆ, ಆ ಕಾರಣದಿಂದ ಆ್ಯಕ್ಟ್ ಮಾಡಿರ್ತೇವೆ.
ಅವ್ರಿಗೆ ಚುಚ್ತಾ ಇದ್ದೀರಲ್ಲ ಅಮೋಘ. ಇಲ್ಲ ಅಣ್ಣ, ಇಲ್ಲಿ
ಒಂದು ಪಕ್ಷ ಅದು ಕಾನೂನಿನ ದೃಷ್ಟಿಯಿಂದ ಸರಿ ಇದೆಯೇ ಇಲ್ಲ ಅಂತ ಈಗ ಪ್ರಶ್ನೆ ಇದೆ. ಸೊ ಅದು ಸ್ಕ್ರೂಟಿನಿ ಆಗ್ತದೆ, let it scrutinise.
ನಿಮ್ದು Own decision sir, ಇಲ್ಲ ಬೋರ್ಡ್ ಡಿಸಿಷನ್?
sir, ಅಲ್ಲ
ಅದು ಕಮಿಷನರ್ ಡಿಸಿಷನ್ ಅಂತ ಹೇಳ್ತಾ ಇದ್ದಾರೆ, ಅದು ಬೋರ್ಡ್ ಡಿಸಿಷನ್ ಅದು ಇಲ್ಲ ನಿಮ್ ಡಿಸಿಷನ್?
ನೀವು ತೆಗೆದುಕೊಂಡ ನಿರ್ಧಾರ ಸರ್, ಅದು ಬೋರ್ಡ್ ಡಿಸಿಷನ್ ಆಗಿತ್ತಾ ಅಥವಾ ನಿಮ್ಮ ವೈಯಕ್ತಿಕ
ಅದೇ ಅದೇ ಅದೇ
ಕಮಿಷನರ್ ಡಿಸಿಷನ್.
ನಿರ್ಧಾರ ಆಗಿತ್ತಾ ಅಂತ?
ಅದನ್ನು see I cannot say ನಾವು, because the ನಮ್ಮದು ಡಿಸಿಷನ್ನು ನಂದೇ ಆಗಲಿ ಮತ್ತು ಹಿಂದಿನವ್ರದ್ದಾಗಲಿ ಮುಂದಿನವ್ರದ್ದಾಗಲಿ, that is a ಪ್ರಶ್ನೆ. ನಾವು it has to be scrutinise, it has to be decided.
ಅಲ್ಲ ಸರ್, ನೀವು ಒಂದು ಯೂಟ್ಯೂಬ್ ಜಸ್ಟ್ ಕನ್ನಡ ಯೂಟ್ಯೂಬಲ್ಲಿ ಮಾತಾಡ್ತಾ ನೀವು ಹೇಳ್ತೀರಿ ಸರ್ ಇದು
So ಈಗ ಸ್ಕ್ರೂಟಿನಿ ಆಗಲಿ. ನೋ that ದಟ್ ಏನೋ ಕಾಮೆಂಟ್ ಇದೆಲ್ಲ ಇದು ಆಗೋಕ್ಕಿಂತ ಮುಂಚೆ ಈಗ it is under scrutiny.
ಅಲ್ಲ ಸರ್, ಈಗ ತನಿಖೆಯಲ್ಲಿ ನಡೀತಾ ಇದೆ ಸರ್. ಇವಾಗ ಮಾತಾಡದೇ ಇರೋರು ಸರ್, ಅವತ್ತು ಹೆಂಗೆ ನೀವು ರಿಯಾಕ್ಟ್ ಮಾಡಿದ್ರೆ ಅಂತ ಸರ್?
ಈಗ ಈ ಸ್ಕ್ರೂಟಿನಿ ಈಗ ಮಾತಾಡ ಅವಾಗ ತನಿಖೆ ಇರಲಿಲ್ಲಲ್ಲ ಮಾತಾಡ್ತಿದ್ದೆ ಇದು ಇಲ್ಲ.
ಅಲ್ಲ, ತನಿಖೆ ಅನೌನ್ಸ್ ಆಗಿತ್ತು ಸರ್, ತನಿಖೆ ಕಂಡಕ್ಟ್ ಆಗಿತ್ತು ಸರ್.
ಸರ್ ಅಲ್ಲ ತನಿಖೆ ಐ
ಅಲ್ಲ ಅಲ್ಲ ತನಿಖೆ lokayukta ದಲ್ಲಿ ಕಂಡಕ್ಟ್ ಆಗ್ತದೆ ಸರ್.
ಈಗ ಆಯ್ತು ಬಿಡ್ರಿ, ಆಯ್ತು.
ಅಲ್ಲ ಅಲ್ಲ ಸರ್, ಈಗ
ಈಗ ಅಮ್ಮ ಬೆಳಿಗ್ಗೆಯಿಂದ ಎಕ್ಸಾಸ್ಟ್ ಆಗಿದೆ, ಪ್ಲೀಸ್ ಕೈಂಡ್ಲಿ ಕೈಂಡ್ಲಿ ಪ್ಲೀಸ್ ಓಕೆ.
ಆ ಸರ್ ಆ ಆ ಸರ್ ಆ ಸರ್ ಎಷ್ಟು ಪ್ರಶ್ನೆ ಅಲ್ಲ ಸರ್, ಒಂದು ಎಷ್ಟು ಪ್ರಶ್ನೆಗಳನ್ನ ಕೇಳಿದ್ರು, ಏನು ಕೇಳಿದ್ರು?
ಇಲ್ಲ, ಅದೆಲ್ಲ I can't disclose.
Okay okay, ಯಾವಾಗ ಬರ್ಬೋದು ಮತ್ತೆ ಸರ್ ತಾವು?
ಅಲ್ಲ, ಫಿಫ್ಟಿ
ಗೊತ್ತಿಲ್ಲ ನನಗೆ, ನಾನು ಬ್ರಹ್ಮ ಆದರೆ ಹೇಳ್ಬೋದು ಯಾವತ್ತು ಬರುತ್ತೆ.
ಹ್ಞೂ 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 ಹ್ಞೂ
ನನಗೆ ಬ್ರಹ್ಮಾತೀತ ಜ್ಞಾನ ಎಲ್ಲ ಇಲ್ಲ.
ಹ್ಞೂ ಹ್ಞೂ ಬಟ್ ಈ ಮುಡಾದಲ್ಲಿ ಅವ್ಯವಹಾರ ಸಿಕ್ಕಾಪಟ್ಟೆ ನಡೆದಿತ್ತಲ್ಲ ಅವಾಗ ಈ ಥರದ್ದು ಏನೋ
ನಿಮ್ಮ ಹೆಸರು ಜಾಸ್ತಿ ಜಾಸ್ತಿ ಕೇಳಿ ಬರೋದು ಸರ್, ನಿಮ್ಮ ಹೆಸರೇ ಸಿಕ್ಕಾಪಟ್ಟೆ ಸರ್.
ಹಾಂ, ಆಯಿತು, ಅದೇ ಗೊತ್ತಾಗುತ್ತಲ್ಲಪ್ಪ. ಎಷ್ಟು ಪದೇ ಪದೇ ಅದೇ ಎಷ್ಟು ಸಲ ಹೇಳ್ತೀರಾ? ಈಗ ಗೊತ್ತಾಗುತ್ತಲ್ಲ, ಈಗ ಕಾನೂನು ಸ್ಕ್ರೂಟಿನಿಯಲ್ಲಿ ಇದೆ. ಲೆಟ್ಸ್ ಈಗ ಇನ್ ಒಂದು ಪಕ್ಷ ನಾನು ಕಾನೂನಿನ ಪ್ರಕಾರ ನಡ್ಕೊಂಡಿಲ್ಲ, ಇದು ಆಗಿದೆ ಅಂತ ಯಾರು ಕಾನೂನಿಗಿಂತ ದೊಡ್ಡವರಿಲ್ಲ. ಅದಕ್ಕೆ if I done something wrong, illegal, against the natural justice, I am I am
Means that you are not made any
sir
I am I am
unlawful decision.
ಎಲ್ಲದಕ್ಕೂ ಸಿದ್ಧ ಇದ್ದೀರಿ.
a penal I had to be penalised under law.
Hmm
No one can escape.
You mean to say there are no unlawful decision?
Now I cannot say no. It is under question, no.
You mean to say
It is under question now. I cannot say ನಾನು ಸರಿ ಮಾಡಿದ್ದೇನೆ, ಸರಿ ಮಾಡಿಲ್ಲ ಅಂತ ನಾನು ಈಗ ಹೇಳಲಿಕ್ಕೆ ಆಗೋದಿಲ್ಲಲ್ಲ.
you are not made any unlawful?
ಬಟ್ ದಾಖಲಾತಿಗಳ ಪ್ರಕಾರ ನಿಮ್ಮ ನಿಮ್ಮ ಕರ್ತವ್ಯ ನೀವು ಮಾಡಿದ್ರಿ ಸರ್.
ದಯವಿಟ್ಟು ಈಗ ಬಿಡಿ, ಆಯ್ತು ಸಾಕು ಪ್ಲೀಸ್, ಆಯ್ತು ಸಾಕು ಪ್ಲೀಸ್.
ಅಲ್ಲ ಅದಲ್ಲ ಸರ್, ಇವತ್ತು ಇಲ್ಲಿ ನಡೀತಾರೆ ಕೇವಲ ಹದಿನಾಲ್ಕು ಸೈಟ್ಗಳು ಮಾತ್ರ ಸರ್. ಆದ್ರೆ ಮುಡಾದಲ್ಲಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಸಾಕಷ್ಟು.
ಅಲ್ಲ, ಈಗ ಯಾವುದಕ್ಕೆ ಅಲ್ಲಿ ಒಂದರಲ್ಲಿ ಒಂದರಿಂದ ಗೊತ್ತಾದ ಮೇಲೆ ಯಾವುದು ಸತ್ಯ ಯಾವುದು ಸರಿ ಅಂತ ಗೊತ್ತಾಗುತ್ತಲ್ಲ.
ಯಾರು ಇಂಡಿಯನ್ ಟಿವಿ. ಹಾ ಸರ್,
ಈಗ ಒಂದರಲ್ಲಿ ಇಡೀ ಪಾತ್ರೆಯಲ್ಲಿ ಅನ್ನ ಬೆಂದಿದೆ ಅಂತ ಎಲ್ಲ ಅಗಳನ್ನು ತೆಗೆದು ಮುಟ್ಟಿ ನೋಡೋದಿಲ್ಲ, ಒಂದು ಅಗಳು ಬೆಂದಿದೆ ಅಂತ ಗೊತ್ತಾಗುತ್ತೆ. ಅದೇ ರೀತಿ ಈ ಪ್ರಕರಣದಲ್ಲಿ ಗೊತ್ತಾದರೆ ಮಾಡಿರೋ ಎಲ್ಲ ಪ್ರಕರಣಗಳು ಸರಿ ಇದೆಯಾ ಸರಿ ಇಲ್ಲ ಅಂತ ಗೊತ್ತಾಗುತ್ತೆ. ಸೊ then will government
ಅಂದ್ರೆ
ಯಾಕಂದ್ರೆ ಸಾಕಷ್ಟು ನಿಮ್ಮ ಮೇಲೆ ಗಂಭೀರ ಆರೋಪ ಇದೆ ಸರ್. ಯಾಕಂದ್ರೆ ಫಿಫ್ಟಿ ಫಿಫ್ಟಿ ಅನುಪಾತ.
ನಿಮ್ಮ ಪ್ರಕಾರ ಸರಿ ಇದೆ ಅಂತ ಅನಿಸ್ತಿದೆಯಾ ಸರ್ ಇದು?
ಇದು ಅದೇ ನಾವು ಈಗ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ.
ನಿಮ್ ನಿಮ್ಮ ಪ್ರಕಾರ
It is under judicial scrutiny, it is with investigation.
Fifty fifty ಯಾವಾಗ ಬಂತು ಸರ್? ಯಾವ sir ಯಾವಾಗ ಸ್ಟಾರ್ಟ್ ಆಯ್ತು ಫಿಫ್ಟಿ ಫಿಫ್ಟಿ ಮುಡಾದಲ್ಲಿ? ಯಾವಾಗ ಸ್ಟಾರ್ಟ್ ಆಗಿದೆ ಫಿಫ್ಟಿ ಫಿಫ್ಟಿ?
ಮುಡಾದಲ್ಲಿ ಫಿಫ್ಟಿ
ಫಿಫ್ಟಿ ಫಿಫ್ಟಿ ಯಾವಾಗ ಸ್ಟಾರ್ಟ್ ಆಯ್ತು ಅಂತ ನಿಮ್ಮ ಪೀರಿಯಡ್ ಸ್ಟಾರ್ಟ್ ಆಯ್ತು ಅಂತ ಹೇಳ್ತಾರೆ ಕೆಲವರು, ಮುಂಚೆನೆ ಇತ್ತು ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಈಗ ದಯವಿಟ್ಟು ನಿಮಗೆ ನೋಡಿ, all proceedings are public document.
ಕ್ಲಾರಿಟಿ ಅಷ್ಟೇ. I agree. ಅಲ್ಲಲ್ಲ, ಹಾಂ,
ದಯವಿಟ್ಟು ಹೋಗಿ ನಾನು ಇದ್ದಾಗಲೂ ತಗೊಳ್ಳಿ, ನಾನು ಹಿಂದೆ ಇರುವಾಗಲೂ ತಗೊಳ್ಳಿ, ಅಲ್ಲಿ ಗೊತ್ತಾಗುತ್ತೆ ನಾನೇ ಮಾಡಿದ್ದು, ನಾ ಹಿಂದೆ ಇತ್ತ ಇಲ್ಲವ ಅಂತ.
ಅಲ್ಲಲ್ಲ, ಅದಕ್ಕೇನೆ ಸರ್, ಈಗ ನಿಮ್ಮ ನಿಮ್ ಮುಂಚೆನೆ ಇತ್ತಾ?
ಅದೇ ಅದೇ ಸರ್, ಒಂಚೂರು ಎಲ್ರಿಗೂ ಒಂದು ಸ್ವಲ್ಪ ಗೊಂದಲ ಇತ್ತು ಸರ್, ಅದಕ್ಕೆ ನಿಮ್ಮ ಪೀರಿಯಡ್ ಶುರು ಆಯ್ತು ಅಂತ ಕೆಲವರು ಹೇಳ್ತಾರೆ.
ಗೊಂದಲ ಇತ್ತು, ನಿಮ್ ಪೀರಿಯಡ್ ಅಲ್ಲಿ ಸ್ಟಾರ್ಟ್ ಆಯ್ತು ಅಂತ ಹೇಳ್ತಾ ಇದ್ದಾರೆ. ಅದು ಟೂ ತೌಸಂಡ್ ಸಿಕ್ಸ್ಟೀನ್ ಅಂತಾರೆ ಒಬ್ರು, ಅದಕ್ಕೆ ಕ್ಲಾರಿಟಿ
ಅದಕ್ಕೆ
ಅಲ್ಲ ಅಲ್ಲ, ತಮ್ಮ ಹತ್ರ ನಿಮ್ಮ ಹತ್ರನೇ ಪಟ್ಟಿ ಇದೆ, ನೀವೇ ಸುಮಾರು ಪಟ್ಟಿ ಎಲ್ಲ ಸರ್ಕ್ಯುಲೇಟ್ ಮಾಡ್ತಿದ್ದೀರಾ, ಅದರಲ್ಲೇ ಗೊತ್ತಿದೆ ಯಾರು ಯಾವಾಗ ಕೊಟ್ಟಿದ್ದಾರೆ, ಹಿಂದೆ ಯಾವಾಗ ಎಷ್ಟು ಜನ ಕೊಟ್ಟಿದ್ದಾರೆ, ಎಲ್ಲ ನಿಮ್ಮ ಹತ್ರನೇ ಮಾಹಿತಿ ಇದೆ.
ಅಷ್ಟೇ. ಇಲ್ಲಿ ನಮ್ಮ ಹತ್ರ ಇಲ್ಲ, ಅದು ಸರ್ಟಿಫೈಡ್ ಅಲ್ವಲ್ಲ ಸರ್, ಅದು ಸರ್ಟಿಫೈಡ್ ಪಟ್ಟಿ ಅಲ್ಲ. ಅಲ್ಲ ಸರ್ಟಿಫೈಡ್
Why you want from my mouth?
ಅಲ್ಲ, ಕೆಲವರು ಒಂಬತ್ತು ಸಾವಿರ, ಒಬ್ರು ಆರು ಸಾವಿರ, ಒಬ್ರು ಐದು ಸಾವಿರ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಕೆಲವರು ಹೇಳಿದ್ರು ಸರ್. ಹಾಂ,
ಅದಕ್ಕೆ just want clarity on this, whether how many sites ಇದು it's it was from two thousand nine or fifteen or twenty one start ಆಗಿದೆ ಫಿಫ್ಟಿ ಫಿಫ್ಟಿ.
ಏನು
ಯಾವಾಗಿಂದ ಶುರು ಆಗಿದೆ ಸರ್ ಈ ಫಿಫ್ಟಿ ಫಿಫ್ಟಿ?
ಒಬ್ರು ಎಂಟು ಸಾವಿರ ಸೈಟು, ಒಬ್ರು ಐದು ಸಾವಿರ ಸೈಟು, ಒಬ್ರು ಮೂರು ಸಾವಿರ ಸೈಟು.
ನಿಮ್ಮ ಕಾಲದ ಅವಧಿಯಲ್ಲ ಅಥವಾ ಅದರಿಂದ ಹಿಂದೆನೂ ಇತ್ತಾ, ಹೇಗೆ ಅಂತ?
ಹಿಂದೆನೂ ಕೊಟ್ಕೊಂಡ್ ಬಂದಿದ್ದಾರೆ.
ಓಕೆ
ನಾನೇನು ಇದು ಹೊಸದಾಗಿ ಹೊಸ ನಿಯಮ ಏನು ಇನ್ವೆಂಟ್ ಮಾಡಿಲ್ಲ, ಏನೋ ಇತ್ತು ಅದ್ರ ಹಿಂದೆ. ವಿವಿಧ ನಮ್ಮ ಸಂದರ್ಭದಲ್ಲಿ ಏನೇನು ನ್ಯಾಯಾಲಯ ಪ್ರಕರಣಗಳಿತ್ತು, ಏನು ನ್ಯಾಯಾಲಯ ಅಬ್ಸರ್ವೇಷನ್ ಇತ್ತು, ಅದ್ರ ಬೇಸಿಸ್ ಮೇಲೆ ನಾವು ಏನೋ ಆ್ಯಕ್ಟ್ ಮಾಡಬೇಕಾದ ಅನಿವಾರ್ಯತೆ ಇರುತ್ತೆ, ಆ ಕಾರಣದಿಂದ ಆ್ಯಕ್ಟ್ ಮಾಡಿರ್ತೇವೆ.
ಅವ್ರಿಗೆ ಚುಚ್ತಾ ಇದೆಯಲ್ಲ ಅಮೋಘ. ಇಲ್ಲ ಅಣ್ಣ, ಇಲ್ಲಿ.
ಒಂದು ಪಕ್ಷ ಅದು ಕಾನೂನಿನ ದೃಷ್ಟಿಯಿಂದ ಸರಿ ಇದೆಯೇ ಇಲ್ಲ ಅಂತ ಈಗ ಪ್ರಶ್ನೆ ಇದೆ. ಸೊ ಅದು ಸ್ಕ್ರೂಟಿನಿ ಆಗ್ತದೆ, let it scrutinise.
ನಿಮ್ದು Own decision sir, ಇಲ್ಲ ಬೋರ್ಡ್ ಡಿಸಿಷನ್?
sir, ಅಲ್ಲ
ಅದು ಕಮಿಷನರ್ ಡಿಸಿಷನ್ ಅಂತ ಹೇಳ್ತಾ ಇದ್ದಾರೆ, ಅದು ಬೋರ್ಡ್ ಡಿಸಿಷನ್ ಅದು ಇಲ್ಲ ನಿಮ್ ಡಿಸಿಷನ್?
ನೀವು ತೆಗೆದುಕೊಂಡ ನಿರ್ಧಾರ ಸರ್, ಅದು ಬೋರ್ಡ್ ಡಿಸಿಷನ್ ಆಗಿತ್ತಾ ಅಥವಾ ನಿಮ್ಮ ವೈಯಕ್ತಿಕ
ಅದೇ ಅದೇ ಅದೇ
ಕಮಿಷನರ್ ಡಿಸಿಷನ್.
ನಿರ್ಧಾರ ಆಗಿತ್ತಾ ಅಂತ?
ಅದನ್ನು see I cannot say ನಾವು, because the ನಮ್ಮದು ಡಿಸಿಷನ್ನು ನಂದೇ ಆಗಲಿ ಮತ್ತು ಹಿಂದಿನವ್ರದ್ದಾಗಲಿ ಮುಂದಿನವ್ರದ್ದಾಗಲಿ, that is a ಪ್ರಶ್ನೆ. ನಾವು it has to be scrutinise, it has to be decided.
ಅಲ್ಲ ಸರ್, ನೀವು ಒಂದು ಯೂಟ್ಯೂಬ್ ಜಸ್ಟ್ ಕನ್ನಡ ಯೂಟ್ಯೂಬಲ್ಲಿ ಮಾತಾಡ್ತಾ ನೀವು ಹೇಳ್ತೀರಿ ಸರ್, ಇದು
So ಈಗ ಸ್ಕ್ರೂಟಿನಿ ಆಗಲಿ. No, that that ಕಾಮೆಂಟ್ ಇದೆಲ್ಲ ಇದು ಆಗೋಕ್ಕಿಂತ ಮುಂಚೆ ಈಗ it is under scrutiny.
ಅಲ್ಲ ಸರ್, ಈಗ ತನಿಖೆ ನಡೀತಾ ಇದೆ ಸರ್. ಇವಾಗ ಮಾತಾಡದೇ ಇರೋರು ಸರ್, ಅವತ್ತು ಹೆಂಗೆ ನೀವು ರಿಯಾಕ್ಟ್ ಮಾಡಿದ್ರೆ ಅಂತ ಸರ್?
ಈಗ ಈ ಸ್ಕ್ರೂಟಿನಿ ಈಗ ಮಾತಾಡ ಆವಾಗ ತನಿಖೆ ಇರಲಿಲ್ಲಲ್ಲ, ಮಾತಾಡ್ತಿದ್ದೆ.
ಅಲ್ಲ, ತನಿಖೆ ಅನೌನ್ಸ್ ಆಗಿತ್ತು ಸರ್, ತನಿಖೆ ಕಂಡಕ್ಟ್ ಆಗಿತ್ತು ಸರ್.
ಇದು ಇಲ್ಲ
ಸರ್ ಅಲ್ಲ ತನಿಖೆ I
ಅಲ್ಲ ಅಲ್ಲ ತನಿಖೆ lokayukta ದಲ್ಲಿ conduct ಆಗ್ತಿದೆ ಸರ್.
ಈಗ ಆಯಿತು ಬಿಡಿ, ಆಯ್ತು.
ಅಲ್ಲ ಅಲ್ಲ ಸರ್, ಈಗ
ಈಗ ಅಮ್ಮ ಬೆಳಿಗ್ಗೆಯಿಂದ ನಾನು ಎಕ್ಸಾಸ್ಟ್ ಆಗಿದೆ, ಪ್ಲೀಸ್ ಕೈಂಡ್ಲಿ ಕೈಂಡ್ಲಿ ಪ್ಲೀಸ್ ಓಕೆ.
ಆ ಸರ್ ಆ ಸರ್ ಆ ಸರ್ ಎಷ್ಟು ಪ್ರಶ್ನೆ ಅಲ್ಲ ಸರ್, ಒಂದು ಎಷ್ಟು ಪ್ರಶ್ನೆಗಳನ್ನ ಕೇಳಿದ್ರು, ಏನು ಕೇಳಿದ್ರು?
ಇಲ್ಲ, ಅದೆಲ್ಲ I can't disclose.
Okay okay.
ಅಲ್ಲ, ಫಿಫ್ಟಿ
ಯಾವಾಗ ಬರ್ಬೋದು ಮತ್ತೆ ಸರ್ ತಾವು?
ಗೊತ್ತಿಲ್ಲ, ನಾನು ಬ್ರಹ್ಮ ಆದರೆ ಹೇಳ್ಬೋದು ಯಾವತ್ತು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಬ್ರಹ್ಮಾತೀತ ಜ್ಞಾನ ಎಲ್ಲ ಇಲ್ಲ.
ಹ್ಞೂ ಹ್ಞೂ ಬಟ್ ಈ ಮುಡಾದಲ್ಲಿ ಅವ್ಯವಹಾರ ಸಿಕ್ಕಾಪಟ್ಟೆ ನಡೆದಿತ್ತಲ್ಲ ಅವಾಗ ಈ ಥರದ್ದು ಏನಾದ್ರು ಗೊತ್ತಾಗ್ತಿತ್ತ?
ನಿಮ್ಮ ಹೆಸರೇ ಜಾಸ್ತಿ ಕೇಳಿ ಬರೋದು ಸರ್, ನಿಮ್ಮ ಹೆಸರೇ ಸಿಕ್ಕಾಪಟ್ಟೆ ಸರ್.
ಹಾಂ ಆಯಿತು, ಅದೇ ಗೊತ್ತಾಗುತ್ತಲ್ಲಪ್ಪ, ಎಷ್ಟು ಪದೇ ಪದೇ ಅದೇ ಎಷ್ಟು ಸಲ ಹೇಳ್ತೀರಾ, ಈಗ ಗೊತ್ತಾಗುತ್ತಲ್ಲ.
ಹ್ಞೂ
ಈಗ ಕಾನೂನು ಸ್ಕ್ರೂಟಿನಿಯಲ್ಲಿ ಇದೆ. ಲೆಟ್ಸ್ ಈಗ ಇನ್ ಒಂದು ಪಕ್ಷ ನಾನು ಕಾನೂನಿನ ಪ್ರಕಾರ ನಡೆದುಕೊಂಡಿಲ್ಲ, ಇದು ಆಗಿದೆ ಅಂತಂದರೆ ಯಾರು ಕಾನೂನಿಗಿಂತ ದೊಡ್ಡವರಿಲ್ಲ. ಅದಕ್ಕೆ if I have done something wrong, illegal, against the natural justice, I am I am I am
Which means that you are not made any
sir
I am I
unlawful decision.
ಎಲ್ಲದಕ್ಕೂ ಸಿದ್ಧ ಇದ್ದೀರಿ?
am a penali I had to be penalised under law.
Hmm Hmm
No one can escape.
You mean to say there are no unlawful decision?
Now I cannot say no. It is under question, no.
You mean to say
It is under question now. I cannot say ನಾನು ಸರಿ ಮಾಡಿದ್ದೇನೆ, ಸರಿ ಮಾಡಿಲ್ಲ ಅಂತ ನಾನು ಈಗ ಹೇಳಲಿಕ್ಕೆ ಆಗೋದಿಲ್ಲಲ್ಲ.
you are not made any unlawful.
ಹ್ಮ್ ಬಟ್ ದಾಖಲಾತಿಗಳ ಪ್ರಕಾರ ನಿಮ್ಮ ನಿಮ್ಮ ಕರ್ತವ್ಯ ನೀವು ಮಾಡಿದ್ರಿ ಸರ್.
ದಯವಿಟ್ಟು ಈಗ ಬಿಡಿ, ಆಯ್ತು ಸಾಕು ಪ್ಲೀಸ್, ಆಯ್ತು ಸಾಕು ಪ್ಲೀಸ್.
ಅಲ್ಲ ಅದಲ್ಲ ಸರ್, ಇವತ್ತು ಇಲ್ಲಿ ನಡೀತಾರೆ ಕೇವಲ ಹದಿನಾಲ್ಕು ಸೈಟ್ಗಳು ಮಾತ್ರ ಸರ್. ಆದ್ರೆ ಮುಡಾದಲ್ಲಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಸಾಕಷ್ಟು.
ಅಲ್ಲ, ಈಗ ಯಾವುದಕ್ಕೆ ಅಲ್ಲಿ ಒಂದರಲ್ಲಿ ಒಂದರಿಂದ ಗೊತ್ತಾದ ಮೇಲೆ ಯಾವುದು ಸತ್ಯ ಯಾವುದು ಸರಿ ಅಂತ ಗೊತ್ತಾಗುತ್ತಲ್ಲ.
ಯಾರು ಹಾಂ ಸರ್,
ಈಗ ಒಂದರಲ್ಲಿ ಇಡೀ ಪಾತ್ರೆಯಲ್ಲಿ ಅನ್ನ ಬೆಂದಿದೆ ಅಂತ ಎಲ್ಲ ಅಗಳನ್ನು ತೆಗೆದು ಮುಟ್ಟಿ ನೋಡೋದಿಲ್ಲ, ಒಂದು ಅಗಳು ಬೆಂದಿದೆ ಅಂತ ಗೊತ್ತಾಗುತ್ತೆ. ಅದೇ ರೀತಿ ಈ ಪ್ರಕರಣದಲ್ಲಿ ಗೊತ್ತಾದರೆ ಮಾಡಿರೋ ಎಲ್ಲ ಪ್ರಕರಣಗಳು ಸರಿ ಇದೆಯಾ ಸರಿ ಇಲ್ಲ ಅಂತ ಗೊತ್ತಾಗುತ್ತಲ್ಲ. ಸೊ then will government
ಅಂದ್ರೆ
ಯಾಕಂದ್ರೆ ಸಾಕಷ್ಟು ನಿಮ್ಮ ಮೇಲೆ ಗಂಭೀರ ಆರೋಪ ಇದೆ ಸರ್. ಯಾಕಂದ್ರೆ ಫಿಫ್ಟಿ ಫಿಫ್ಟಿ ಅನುಪಾತ.
ನಿಮ್ಮ ಪ್ರಕಾರ ಸರಿ ಇದೆ ಅಂತ ಅನಿಸ್ತಿದೆಯಾ ಸರ್ ಇದು?
ಇದು ಅದೇ ನಾವು ಈಗ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ.
ನಿಮ್ ನಿಮ್ಮ ಪ್ರಕಾರ
It is under judicial scrutiny, it is with investigation.
Fifty fifty ಯಾವಾಗ ಬಂತು ಸರ್? ಯಾವ sir ಯಾವಾಗ ಸ್ಟಾರ್ಟ್ ಆಯ್ತು ಫಿಫ್ಟಿ ಫಿಫ್ಟಿ ಮುಡಾದಲ್ಲಿ? ಯಾವಾಗ ಸ್ಟಾರ್ಟ್ ಆಗಿದೆ ಫಿಫ್ಟಿ ಫಿಫ್ಟಿ?
ಮುಡಾದಲ್ಲಿ ಫಿಫ್ಟಿ
ಫಿಫ್ಟಿ ಫಿಫ್ಟಿ ಯಾವಾಗ ಸ್ಟಾರ್ಟ್ ಆಯ್ತು ಅಂತ ನಿಮ್ಮ ಪೀರಿಯಡ್ ಸ್ಟಾರ್ಟ್ ಆಯ್ತು ಅಂತ ಹೇಳ್ತಾರೆ ಕೆಲವರು, ಮುಂಚೆನೇ ಇತ್ತು ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಈಗ ದಯವಿಟ್ಟು ನಿಮಗೆ ನೋಡಿ, all proceedings are public document.
ಕ್ಲಾರಿಟಿ ಅಷ್ಟೇ. I agree. ಅಲ್ಲಲ್ಲ, ಹಾಂ,
ದಯವಿಟ್ಟು ಹೋಗಿ ನಾನು ಇದ್ದಾಗಲೂ ತಗೊಳ್ಳಿ, ನಾನು ಹಿಂದೆ ಇರುವಾಗಲೂ ತಗೊಳ್ಳಿ, ಅಲ್ಲಿ ಗೊತ್ತಾಗುತ್ತೆ ನಾನೇ ಮಾಡಿದ್ದೆ, ನಾನು ಹಿಂದೆ ಇತ್ತ ಇಲ್ಲವ ಅಂತ.
ಅಲ್ಲಲ್ಲ, ಅದಕ್ಕೇನೆ ಸರ್, ಈಗ ನಿಮ್ಮ ನೀವು ಮುಂಚೆನೇ ಇತ್ತಾ ಗೊಂದಲ ಇತ್ತು, ನಿಮ್ಮ ಪೀರಿಯಡ್ ಅಲ್ಲಿ ಸ್ಟಾರ್ಟ್ ಆಯ್ತು ಅಂತ ಹೇಳ್ತಾ ಇದ್ದಾರೆ.
ಅದೇ ಅದೇ ಸರ್, ಒಂಚೂರು ಎಲ್ರಿಗೂ ಸ್ವಲ್ಪ ಗೊಂದಲ ಇತ್ತು ಸರ್, ಅದಕ್ಕೆ ನಿಮ್ಮ ಪೀರಿಯಡ್ ಶುರು ಆಯ್ತು ಅಂತ ಕೆಲವರು ಹೇಳ್ತಾರೆ.
ಅದು ಟೂ ಟೂ ತೌಸಂಡ್ ಸಿಕ್ಸ್ಟೀನ್ ಅಂತಾರೆ ಒಬ್ರು, ಅದಕ್ಕೆ
ಅದಕ್ಕೆ
ಅಲ್ಲ ನೀವು ಅಲ್ಲ ತಮ್ಮ ಹತ್ರ ನಿಮ್ಮ ಹತ್ರನೇ ಪಟ್ಟಿ ಇದೆ, ನೀವೇ ಸುಮಾರು ಪಟ್ಟಿ ಎಲ್ಲ ಸರ್ಕ್ಯುಲೇಟ್ ಮಾಡ್ತಿದ್ದೀರಾ, ಅದರಲ್ಲೇ ಗೊತ್ತಿದೆ ಯಾರು ಯಾವಾಗ ಕೊಟ್ಟಿದ್ದಾರೆ, ಹಿಂದೆ ಯಾವಾಗ ಎಷ್ಟು ಜನ ಕೊಟ್ಟಿದ್ದಾರೆ, ಎಲ್ಲ ನಿಮ್ಮ ಹತ್ರನೇ ಮಾಹಿತಿ ಇದೆ.
ಕ್ಲಾರಿಟಿ ಅಷ್ಟೇ. ಇಲ್ಲ, ನಮ್ಮ ಹತ್ರ ಇಲ್ಲ, ಆದ್ರೆ ಸರ್ಟಿಫೈಡ್ ಅಲ್ವಲ್ಲ ಸರ್, ಅದು ಸರ್ಟಿಫೈಡ್ ಪಟ್ಟಿ ಅಲ್ಲ. ಅಲ್ಲ ಸರ್ಟಿಫೈಡ್
Why you want from my mouth?
ಅಲ್ಲ, ಕೆಲವರು ಒಂಬತ್ತು ಸಾವಿರ, ಒಬ್ರು ಆರು ಸಾವಿರ, ಒಬ್ರು ಐದು ಸಾವಿರ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ ಕೆಲವರು ಹೇಳಿದ್ರು ಸರ್. ಹಾಂ,
ಅದಕ್ಕೆ just want clarity on this, whether how many sites ಇದು. It's it was from two thousand nine or fifteen or twenty one start ಆಗಿದ್ದು ಫಿಫ್ಟಿ ಫಿಫ್ಟಿ.
ಏನು
ಯಾವಾಗಿಂದ ಶುರು ಆಗಿದೆ ಸರ್ ಈ ಫಿಫ್ಟಿ ಫಿಫ್ಟಿ?
ಒಬ್ರು ಎಂಟು ಸಾವಿರ ಸೈಟು, ಒಬ್ರು ಐದು ಸಾವಿರ ಸೈಟು, ಒಬ್ರು ಮೂರು ಸಾವಿರ ಸೈಟು.
ನಿಮ್ಮ ಕಾಲದ ಅವಧಿಲ್ಲ ಅಥವಾ ಅದರಿಂದ ಹಿಂದೆನೂ ಇತ್ತಾ ಹೇಗೆ ಅಂತ?
ಅಲ್ಲ, ಈಗ ಹಿಂದೆನೂ ಕೊಟ್ಕೊಂಡು ಬಂದಿದ್ದಾರೆ.
ಓಕೆ.
ನಾನೇನು ಇದು ಹೊಸದಾಗಿ ಹೊಸ ನಿಯಮ ಏನು ಇನ್ವೆಂಟ್ ಮಾಡಿಲ್ಲ, ಹಿಂದೆನೂ ಇತ್ತು. ಅದ್ರ ಹಿಂದೆ ವಿವಿಧ ನಮ್ಮ ಸಂದರ್ಭದಲ್ಲಿ ಏನೇನು ನ್ಯಾಯಾಲಯ ಪ್ರಕರಣಗಳಿತ್ತು, ನ್ಯಾಯಾಲಯ ಅಬ್ಸರ್ವೇಷನ್ ಇತ್ತು.
ಇಲ್ಲ ಅಣ್ಣ, ಇಲ್ಲಿ
ಅದರ ಬೇಸಿಸ್ ಮೇಲೆ ನಾವು ಏನೋ ಆ್ಯಕ್ಟ್ ಮಾಡಬೇಕಾದ ಅನಿವಾರ್ಯತೆ ಇರುತ್ತೆ, ಆ ಕಾರಣದಿಂದ ಆ್ಯಕ್ಟ್ ಮಾಡಿರ್ತೇವೆ. ಒಂದು ಪಕ್ಷ ಅದು ಕಾನೂನಿನ ದೃಷ್ಟಿಯಿಂದ ಸರಿ ಇದೆಯೇ ಇಲ್ಲ ಅಂತ ಈಗ ಪ್ರಶ್ನೆ ಇದೆ. ಸೊ ಅದು ಸ್ಕ್ರೂಟಿನಿ ಆಗ್ತದೆ, let it scrutinise.
ನಿಮ್ದು ಓನ್ ಡಿಸಿಷನ್ ಸರ್, ಇಲ್ಲ ಬೋರ್ಡ್ ಡಿಸಿಷನ್?
ಸರ್ ಅಲ್ಲ,
ಅದು ಕಮಿಷನರ್ ಡಿಸಿಷನ್ ಅಂತ ಹೇಳ್ತಾ ಇದ್ದಾರೆ, ಅದು ಬೋರ್ಡ್ ಡಿಸಿಷನ್ ಅದು ಇಲ್ಲ ನಿಮ್ಮ decision,
ನೀವು ತೆಗೆದುಕೊಂಡ ನಿರ್ಧಾರ ಸರ್, ಅದು ಬೋರ್ಡ್ ಡಿಸಿಷನ್ ಆಗಿತ್ತಾ ಅಥವಾ ನಿಮ್ಮ ವೈಯಕ್ತಿಕ
ಅದೇ ಅದೇ ಅದೇ
commissioner decision?
ನಿರ್ಧಾರ ಆಗಿತ್ತಾ ಅಂತ?
ಅದನ್ನು see I cannot say ನಾವು, because the ನಮ್ಮದು ಡಿಸಿಷನ್ನು ನಂದೇ ಆಗಲಿ ಮತ್ತು ಹಿಂದಿನವ್ರದ್ದಾಗಲಿ ಮುಂದಿನವ್ರದ್ದಾಗಲಿ, that is a ಪ್ರಶ್ನೆ. ನಾವು it has to be scrutinise, it has to be decided.
ಅಲ್ಲ ಸರ್, ನೀವು ಒಂದು ಯೂಟ್ಯೂಬ್ ಜಸ್ಟ್ ಕನ್ನಡ ಯೂಟ್ಯೂಬಲ್ಲಿ ಮಾತಾಡ್ತಾ ನೀವು ಹೇಳ್ತೀರಿ ಸರ್ ಇದು
So ಈಗ ಸ್ಕ್ರೂಟಿನಿ ಆಗಲಿ. ನೋ that ದಟ್ ಏನೋ ಕಾಮೆಂಟ್ ಇದೆಲ್ಲ ಇದು ಆಗೋಕ್ಕಿಂತ ಮುಂಚೆ ಈಗ it is under scrutiny.
ಅಲ್ಲ ಸರ್, ಈಗ ತನಿಖೆಯಲ್ಲಿ ನಡೀತಾ ಇದೆ ಸರ್. ಇವಾಗ ಮಾತಾಡದೇ ಇರೋರು ಸರ್, ಅವತ್ತು ಹೆಂಗೆ ನೀವು ರಿಯಾಕ್ಟ್ ಮಾಡದೇ ಇರ್ತಾರೆ ಸರ್?
ಈಗ ಈ ಸ್ಕ್ರೂಟಿನಿ ಈಗ ಮಾತಾಡ ಅವಾಗ ತನಿಖೆ ಇರಲಿಲ್ಲಲ್ಲ, ಮಾತಾಡ್ತಿದ್ದೆ.
ಅಲ್ಲ, ತನಿಖೆ ಅನೌನ್ಸ್ ಆಗಿತ್ತು ಸರ್, ತನಿಖೆ ಕಂಡಕ್ಟ್ ಆಗಿತ್ತು ಸರ್.
ಇದು ಇಲ್ಲ
ಸರ್ ಅಲ್ಲ ತನಿಖೆ I
ಅಲ್ಲ ಅಲ್ಲ ತನಿಖೆ lokayukta ದಲ್ಲಿ conduct ಆಗ್ತದೆ ಸರ್.
ಈಗ ಆಯಿತು ಬಿಡಿ, ಆಯಿತು.
ಅಲ್ಲಲ್ಲ ಸರ್, ಈಗ
ಈಗ ಅಮ್ಮ ಬೆಳಿಗ್ಗೆಯಿಂದ ಎಕ್ಸಾಸ್ಟ್ ಆಗಿದೆ, ಪ್ಲೀಸ್ ಕೈಂಡ್ಲಿ ಕೈಂಡ್ಲಿ ಪ್ಲೀಸ್ ಓಕೆ.
ಹಾಂ ಸರ್, ಹಾಂ ಹಾಂ ಸರ್ ಹಾಂ ಸರ್ ಎಷ್ಟು ಪ್ರಶ್ನೆ ಅಲ್ಲ ಸರ್, ಒಂದು ಎಷ್ಟು ಪ್ರಶ್ನೆಗಳನ್ನ ಕೇಳಿದ್ರು, ಏನು ಕೇಳಿದ್ರು?
ಇಲ್ಲ ಅದೆಲ್ಲ I corn disclose. Okay,
okay okay, ಯಾವಾಗ ಬರ್ಬೋದು ಮತ್ತೆ ಸರ್ ತಾವು?
ಅಲ್ಲ
ಗೊತ್ತಿಲ್ಲ ನನಗೆ.
ಹ್ಞೂ
ನಾನು ಬ್ರಹ್ಮ ಆದರೆ ಹೇಳ್ಬೋದು ಯಾವತ್ತು ಬರುತ್ತೆ ಅಂತ.
ಹ್ಞೂ ಹ್ಞೂ
ನನಗೆ ಬ್ರಹ್ಮಾತೀತ ಜ್ಞಾನ ಎಲ್ಲ ಇಲ್ಲ.
ಹ್ಞೂ ಹ್ಞೂ ಬಟ್ ಮುಡಾದಲ್ಲಿ ಅವ್ಯವಹಾರ ಸಿಕ್ಕಾಪಟ್ಟೆ ನಡೆದಿತ್ತಲ್ಲ ಅವಾಗ ಈ ಥರದ್ದು ಏನಾದ್ರು ಗೊತ್ತಾಗ್ತದೆ ಸರ್?
ನಿಮ್ಮ ಹೆಸರೇ ಜಾಸ್ತಿ ಕೇಳಿ ಬರೋದು ಸರ್, ನಿಮ್ಮ ಹೆಸರೇ ಸಿಕ್ಕಾಪಟ್ಟೆ ಸರ್.
ಹಾಂ ಆಯಿತು, ಅದೇ ಗೊತ್ತಾಗುತ್ತಲ್ಲಪ್ಪ, ಎಷ್ಟು ಪದೇ ಪದೇ ಅದೇ ಎಷ್ಟು ಸಲ ಹೇಳ್ತೀರಾ, ಈಗ ಗೊತ್ತಾಗುತ್ತಲ್ಲ.
ಹ್ಞೂ
ಈಗ ಕಾನೂನು ಸ್ಕ್ರೂಟಿನಿಯಲ್ಲಿ ಇದೆ. ಲೆಟ್ಸ್ ಈಗ ಇನ್ ಒಂದು ಪಕ್ಷ ನಾನು ಕಾನೂನಿನ ಪ್ರಕಾರ ನಡೆದುಕೊಂಡಿಲ್ಲ, ಇದು ಆಗಿದೆ ಅಂತ ಯಾರು ಕಾನೂನಿಗಿಂತ ದೊಡ್ಡವರಿಲ್ಲ.
ಹ್ಞೂ
ಅದಕ್ಕೆ if I have done something wrong, illegal, against the natural justice, I am I am I am
It means that you are not made any
sir
I am I
unlawful decision.
ಎಲ್ಲದಕ್ಕೂ ಸಿದ್ಧ ಇದ್ದೀರಿ?
am a penal I had to be penalised under law.
ಹ್ಞೂ ಹ್ಞೂ
No one can escape.
You mean to say there are no unlawful decision?
Now I cannot say no. It is under question, no.
You mean to say
It is under question now. I cannot say ನಾನು ಸರಿ ಮಾಡಿದ್ದೇನೆ, ಸರಿ ಮಾಡಿಲ್ಲ ಅಂತ ನಾನು ಈಗ ಹೇಳಲಿಕ್ಕೆ ಆಗೋದಿಲ್ಲಲ್ಲ.
you are not made any unlawful?
ಹ್ಞೂ ಬಟ್ ದಾಖಲಾತಿಗಳ ಪ್ರಕಾರ ನಿಮ್ಮ ನಿಮ್ಮ ಕರ್ತವ್ಯ ನೀವು ಮಾಡಿದ್ರಿ ಸರ್.
ದಯವಿಟ್ಟು ಈಗ ಬಿಡಿ, ಆಯ್ತು ಸಾಕು ಪ್ಲೀಸ್, ಆಯ್ತು ಸಾಕು ಪ್ಲೀಸ್.
ಅಲ್ಲ ಅದಲ್ಲ ಸರ್.